ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡುಗರಿಗೆ. ಇವತ್ತಿನ ದಿನ ಇದೊಂದು ವಿಶೇಷವಾದಂಥ ಪೂಜೆ, ವಿಶೇಷವಾದಂಥ ಒಂದು ಮಹಾಪೂಜೆ ಐತಿ. ಇದು ಪೂಜೆದ ವಿಶೇಷತೆ ಏನಂತಂದ್ರೆ, ದೇವಾನು ದೇವತೆಗಳನ್ನು ಮಾಡಿದಂಥ ಆದಿ ಕಾಲದಿಂದ, ಪುರಾಣ ಕಾಲದಿಂದ, ಅದಕ್ಕಿಂತ ಒಂದು ದೇವರ ಕಾಲದೊಳಗಲಿಂದ ಪ್ರಪ್ರಥಮ ದೇವರು ಏನು ಹುಟ್ಟಿದ್ರು ಅಂತ ಐತಲ್ಲ, ಅಂಥ ಒಂದು ಕಾಲದೊಳಗಲಿಂದ ಈ ಪೂಜೆಯನ್ನು ಮಾಡಿ ಯಶಸ್ವಿ ಕಂಡು ಆ ಪೂಜೆದ ಫಲವನ್ನು ಸಹ ಪಡ್ಕೊಂಡಂಥ ಒಂದು ಇತಿಹಾಸ ಐತಿ, ಅಂಥ ಒಂದು ಪುರಾಣ ಐತಿ ಇದ್ರೊಳಗೆ. ಇದನ್ನು ಲಕ್ಷ ಕೊಟ್ಟು ಕೇಳ್ರಿ ಕರೆಕ್ಟಾಗಿ. ಇದು ಪೂಜೆ ಭಾಳ ವಿಶೇಷ ಐತಿ. ಅಂಥ ಪೂಜೆ ಇದು ವರಶಂಕರ ಪೂಜೆ. ಇದು ವರಶಂಕರ ಅಂತಂದ್ರೆ ವರ ಕೊಡುವಂಥ ಒಂದು ಶಂಕರನ ಪೂಜೆ ಐತಿ. ಇಂಥ ಮಹಾ ಪೂಜೆಯನ್ನು ಪರಮೇಶ್ವರರು ಮಾಡಿದರು, ಬ್ರಹ್ಮದೇವರು ಮಾಡ್ಯಾರ, ಕುಬೇರರು, ಅನಂತರ ರಾವಣರು, ಇಂಥ ದೇವಾನ ದೇವತೆಗಳು ಮಾಡಿ ಈ ಒಂದು ಪೂಜೆದ ಫಲವನ್ನು ಪಡ್ಕೊಂಡಂಥ ಒಂದು ಕಥೆ ಐತಿ. ಇದ್ರೊಳಗನ ಹೇಳ್ತಾರ ಆಚಾರ್ಯರು. ಬರ್ರಿ, ಈ ಪೂಜೆಯನ್ನ ಮಾಹಿತಿಯನ್ನು ನೋಡೋಣ, ಈ ಪೂಜೆ ನೋಡೋಣ ಬರ್ರಿ.
ಅಡಗಿ ಕೂತರೆ ಆಗುವುದೇನು? ಆದ್ದರಿಂದ ನೀನು ಈಗ ದುಷ್ಟ ದೈತ್ಯ ವಿನಾಶಕ್ಕಾಗಿ ಶ್ರೀ ವರದಶಂಕರ ವ್ರತವನ್ನ ಮಾಡು, ನಿನ್ನ ಭಯವು ನಿವೃತ್ತಿಯಾಗುವುದು ಎಂದು ನುಡಿಯಲಾಗಿ ಆಗ ಮತ್ತೆ ಶ್ರೀ ಹರಿಯು ಪರಮಾತ್ಮನನ್ನ ಪ್ರಶ್ನೆ ಮಾಡುತ್ತಾನೆ. ಅಂತಂದರೆ, ಪ್ರಭು ಮಹಾದೇವ, ವರದಶಂಕರ ವ್ರತವನ್ನು ಯಾವ ರೀತಿಯಾಗಿ ಮಾಡಬೇಕು, ಅದರ ನಿಯಮಗಳಂತೂ ಅದೆಲ್ಲವನ್ನ ವಿಷಾದವಾಗಿ ಹೇಳುವ ಕೃಪೆಯಾಗಬೇಕೆಂದು ವಿನಯ ನಮ್ರವಾಣಿಯಿಂದ ಷಣ್ಮುಖ ಸ್ವಾಮಿಯು ಬೇಡಿಕೊಂಡಾಗ, ಭಕ್ತಿಯಿಂದ ಶ್ರೀ ವರದಶಂಕರ ವ್ರತವನ್ನ ಯಾರು ಮಾಡುವರೋ ಅವರ ಸಕಲ ಅರಿಷ್ಟಗಳು ದೂರವಾಗುತ್ತದೆ ಎಂದು ಶಿವನು ವಿಷ್ಣುವಿಗೆ ಹೇಳಿದಾಗ ಮತ್ತೆ ಪುನಃ ವಿಷ್ಣು ಆ ಪರಮಾತ್ಮನ ಕುರಿತು ಪ್ರಶ್ನೆ ಮಾಡುತ್ತಾನೆ. ದೇವಾದಿದೇವ ಶ್ರೀ ಶಂಕರನೇ, ತಾವು ಹೇಳಿರ್ತಕ್ಕಂತಹ ಶ್ರೀ ವರದಶಂಕರ ವ್ರತವಿಧಾನ ಗೊತ್ತಾಯಿತು. ಆದ್ರೆ ಈ ಸಮಯದಲ್ಲಿ ಆ ವರದಶಂಕರ ವ್ರತವನ್ನ ಮಾಡಲಿಕ್ಕೆ ಗೋಧಿ, ಸಜ್ಜಿಗೆ, ಸಕ್ಕರೆ, ತುಪ್ಪ ಇವುಗಳು ಎಲ್ಲಿ ದೊರೆಯುವುದು? ಅವುಗಳಿಲ್ಲದೆ ಆ ವ್ರತವನ್ನು ಮಾಡುವುದಾದರೂ ಹೇಗೆ ಎಂದೆನ್ನಲಾಗಿ ಆಗ ಮತ್ತೆ ಶಿವನು ವಿಷ್ಣುವನ್ನು ಕುರಿತು ಅಂದದ್ದೇನೆಂದರೆ, ವಿಷ್ಣುವೇ, ಯಾವಾಗ್ಗೆ ಯಾವ ಪದಾರ್ಥವು ದೊರೆಯುವುದು ಅದರಿಂದಲೇ ವ್ರತವನ್ನ ಮಾಡಬೇಕು. ಆದ್ದರಿಂದ ನೀನು ಈ ಸಮಯದಲ್ಲಿ ಸಮುದ್ರವಾಸಿಯಾದ ನೀನು ಜಲದಿಂದಲೇ ಎಲ್ಲ ಪೂಜೆಯನ್ನ ಮಾಡು. ನಿನ್ನ ವರದಶಂಕರ ಪೂಜಾ ವಿಧಾನವು ಕೇವಲ ಭಕ್ತಿಯಿಂದಲೇ ಪೂರ್ಣವಾಗಲಿ, ನಿನ್ನ ಇಷ್ಟವೂ ನೆರವೇರುವುದು ಎಂದು ಹೇಳು. ಶಿವನು ನಿಂತಲ್ಲಿಯೇ ಅಂತರ್ಧನಾದ. ಅಂತಾಗಲ ಶಿವನು ಹೇಳಿದಂತಹ ಶ್ರೀ ವರದಶಂಕರ ವ್ರತವಿಧಾನವನ್ನ ವಿಷ್ಣು ಬಹುಭಕ್ತಿಯಿಂದ ಮಾಡಿ ಸಾಂಬ ಶಿವನನ್ನ ಒಲಿಸಿದನು. ಇನ್ನೇನು ಶ್ರೀ ವರದಶಂಕರ ವ್ರತವನ್ನ ಪೂಜಾ ನಂತರ ಕಥೆಯನ್ನಾದರೂ ಹೇಳಬೇಕೆಂದು ಚಿಂತಿಸಲಾಗಿ ಆಗಿ ಅವನ ನಾಭಿಕಮಲದಿಂದ ಹುಟ್ಟಿ ಬಂದ ಬ್ರಹ್ಮನೇ ಅವನ ಮುಂದೆ ನಿಂತು ನಾಲ್ಕು ದಿಕ್ಕುಗಳನ್ನಾಗಿ ನೋಡಲು ಅವನಿಗೆ ನಾಲ್ಕು ಮುಖಗಳು ಹುಟ್ಟಿದವು. ಆ ನಾಲ್ಕು ಮುಖಗಳೆಂದರೆ ಯಜುರ್ವೇದ, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದವೆಂಬ ನಾಲ್ಕು ವೇದಗಳು ಹುಟ್ಟಿದವು. ಆ ವೇದಜ್ಞಾನದಿಂದಲೇ ಬ್ರಹ್ಮನು ಕಥೆಯನ್ನ ಹೇಳಿ ವಿಷ್ಣುವನ್ನ ಸಂತೋಷಪಡಿಸಿದನು. ಇಂತಾಗಿ ಕತೆ ಮುಗಿದೊಡನೆ ವಿಷ್ಣು ಪ್ರಸಾದವನ್ನ ಎಲ್ಲರಿಗೂ ಹಂಚಿ ತಾನೂ ಸೇವಿಸುವಷ್ಟರಲ್ಲಿ ಶ್ರೀ ವರದಶಂಕರ ದೇವನು ಪ್ರತ್ಯಕ್ಷನಾದನು. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಯೇ ಶಿವ.
ಜಯ ನಮಃ ಪಾರ್ವತಿ ಪತಯೇ ಶಿವಾಯ.
ಪ್ರಸನ್ನನಾಗಿರ್ತಕ್ಕಂತಹ ಶ್ರೀಮನ್ ವರದಶಂಕರ ದೇವನ ಪಾದಾರವಿಂದಕ್ಕೆ ನಮಸ್ಕಾರ ಮಾಡುತ್ತಾ ವಿಷ್ಣು ಎಂತಂದರೆ, ದೇವಾದಿದೇವನೇ, ಮಹಾದೇವನೇ, ನನ್ನ ಕಿವಿಯಿಂದ ಹುಟ್ಟಿ ಬಂದ ಈ ದುಷ್ಟರ ಕಸರನ್ನ ಸಂಹರಿಸಿ ಇವರಿಂದುಂಟಾದ ಭಯವನ್ನ ದೂರ ಮಾಡೆಂದು ಬೇಡಿಕೊಂಡಾಗ ಆಗ ಸದಾಶಿವನು ಶ್ರೀಹರಿಗೆ ಸುದರ್ಶನ ಚಕ್ರವನ್ನ ಕೊಟ್ಟನು. ಹಾಗೂ ಇಂದಿನಿಂದ ನೀನು ಸೃಷ್ಟಿಯ ಸಂರಕ್ಷಕನಾಗು, ಬ್ರಹ್ಮನು ಸೃಷ್ಟಿಯನ್ನು ಮಾಡಲಿ ಎಂದು ಆಜ್ಞಾಪಿಸಿ ಶಂಕರನು ನಿಂತಲ್ಲಿಯೇ ಅಂತರ್ಧನಾದನು. ಅಂತಾಗಲ ಅಂದಿನಿಂದ ಶ್ರೀ ಹರಿಯು ಶಿವನಿತ್ತ ಸುದರ್ಶನ ಚಕ್ರದ ಪ್ರಭಾವದಿಂದ ಮಧುಕೈಟವರನ್ನ ಸಂಹಾರ ಮಾಡಿದನು. ಅವರ ಮೇಧಸ್ಸು ಜಲದಲ್ಲಿ ಮಿಶ್ರಣೆಯಾಗಿ ಮೇದುನಿ ಉತ್ಪತ್ತಿಯಾಯಿತು. ಅವರ ಎಲುಬುಗಳು ಪರ್ವತಗಳಾದವು. ಇಂತಾಗಿ ಸೃಷ್ಟಿಗೆ ಬೇಕಾಗಿರುವಂತಹ ಎಲ್ಲ ಪ್ರಕೃತಿಯ ರಚನೆಯಾದಾಗ ಬ್ರಹ್ಮನು ಸೃಷ್ಟಿಯನ್ನು ಮಾಡತೊಡಗಿದನು. ಹೀಗಿರುತ್ತಿರಲು ಹೀಗೆ ಎಲ್ಲಾ ಶ್ರೀ ವರದಶಂಕರ ವ್ರತಾಚರಣೆಯಿಂದ ಪ್ರಾಪ್ತವಾಗಿತ್ತೆಂದು ಹೇಳುತ್ತಾ ಶ್ರೀ ಹರಿಯು ಇಂದಿಗೂ ವೈಕುಂಠದಲ್ಲಿ ವೈಭವಶಾಲಿಯಾಗಿ ಮೆರೆಯುತ್ತಿದ್ದಾನೆ. ಆದ್ದರಿಂದ ಮತ್ತೆ ಶೌನಿಕಾದಿಗಳು ಮತ್ತೆ ಹೇಳುತ್ತಾರೆ, ಭೂಮಿಯಲ್ಲಿ ಯಾವರು ಭಕ್ತಿಯಿಂದ ಶ್ರೀ ವರದಶಂಕರ ವ್ರತವನ್ನು ಆಚರಿಸುವರು ಅವರು ಇಹಪರ ಭೋಗ ಭಾಗ್ಯಗಳನ್ನ ಪಡೆದು ಧನ್ಯರಾಗುವರು. ದೇವತಾ ದ್ವಿತೀಯಾಧ್ಯಾಯ. ಓಂ ಗಣೇಶ ಶಾರದಾಭ್ಯೋ ನಮಃ. ಸೂತ ಪುರಾಣಿಕರು ಮತ್ತೆ ಶೌನಿಕಾದಿ ಋಷಿಗಳಿಗೆ ಹೇಳುತ್ತಾರೆ, ಪೂರ್ವಕಾಲದಲ್ಲಿ ಪರಮಾತ್ಮನು ಬ್ರಹ್ಮನಿಗೆ ಸೃಷ್ಟಿ ಮಾಡುವ ಅಧಿಕಾರವನ್ನು ಕೊಟ್ಟನು. ಆದರೆ ಕಾಲಾನಂತರದಲ್ಲಿ ಸೃಷ್ಟಿ ಕಾರ್ಯವು ಅವನಿಂದ ಸರಿಯಾಗಲೇ ಇಲ್ಲ. ಇಂತಿರಲು ಬ್ರಹ್ಮನು ಭಕ್ತಿಪೂರ್ವಕವಾಗಿ ವಿಷ್ಣುವನ್ನ ಸ್ತುತಿಸಲಾಗಿ ಆಗ ವಿಷ್ಣು ಪ್ರಕಟನಾಗಿ ಅಂದದ್ದೇನೆಂದರೆ, ಸೃಷ್ಟಿ ಕರ್ಮ ನಿರತನಾದ ಬ್ರಹ್ಮನೇ, ಈ ಮೊದಲು ನೀನು ಶ್ರೀ ವರದಶಂಕರ ವ್ರತವನ್ನ ಮಾಡುತ್ತೇನೆ ಎಂದು ಸಂಕಲ್ಪ ಮಾಡಿ ಇಲ್ಲಿಯವರೆಗೂ ಆ ವ್ರತವನ್ನು ಮಾಡಲೇ ಇಲ್ಲ. ಅಂತೆಯೇ ನಿನ್ನ ಸೃಷ್ಟಿ ಕಾರ್ಯವು ಸರಿಯಾಗಿ ನಡೆಯಲಾರದಾಗಿದೆ. ಯಾವ ಸರ್ವೇಶ್ವರನ ವ್ರತ ಪ್ರಭಾವನಾಗಿರುವೆನೋ, ಯಾವ ದೇವಾದ ದೇವರಾದ ಶಿವನ ಅನುಗ್ರಹವಿಲ್ಲದೆ ನಾನು ವೈಕುಂಠದಲ್ಲಿ ವೈಭವಶಾಲಿಯಾಗಿರುವೆನೋ, ಆ ಸರ್ವೇಶ್ವರನ ವ್ರತ ಪ್ರಭಾವದಿಂದ ನೀನು ಮಾಡುತ್ತಿರುವ ಸೃಷ್ಟಿ ಕಾರ್ಯವು ಸುಸ್ಥಿರವಾಗಿ ನಡೆಯದು. ಆದ್ದರಿಂದ ನೀನು ಕೂಡಲೇ ಶ್ರೀ ವರದಶಂಕರ ವ್ರತವನ್ನು ಮಾಡು, ನಿನ್ನ ಸೃಷ್ಟಿ ಕಾರ್ಯವು ಸುಸ್ಥಿರವು ಸಫಲವಾಗಿಯೂ ನಡೆಯುವುದು ಎಂದೆನ್ನಲಾಗಿ ಆಗ ಬ್ರಹ್ಮನು ವಿಷ್ಣು ಹೇಳಿದ್ದನ್ನ ಭಕ್ತಿಪೂರ್ವಕವಾಗಿ ಕೇಳಿ ಭವಾನೀಧನವಾಗಿ ಎಲ್ಲರ ಸಮೇತವಾಗಿ ದೇವಾನುದೇವತೆಗಳ ಸಮಕ್ಷವಾಗಿ ಶ್ರೀಮನ್ ವರದಶಂಕರ ದೇವನ ವ್ರತವನ್ನ ಮಾಡುತ್ತಾನೆ. ಆಗ ಭಕ್ತಿ ಪ್ರಿಯನಾಗಿರ್ತಕ್ಕಂಥ ಶ್ರೀಮನ್ ವರದಶಂಕರ ದೇವನು ಪ್ರತ್ಯಕ್ಷನಾಗಿ, ಬ್ರಹ್ಮ, ನಿನ್ನ ವ್ರತನಿಷ್ಠೆಗೆ ಒಲಿದು ಪ್ರಸನ್ನನಾಗಿದ್ದೇನೆ, ನಿನಗಾವರಬೇಕು ಬೇನೆನ್ನಲಾಗಿ ಆಗ ಬ್ರಹ್ಮದೇವನು, ಶ್ರೀ ವರದಶಂಕರನೇ, ದೇವಾದಿದೇವನೇ, ನಾನು ಮಾಡುತ್ತಿರುವ ಸೃಷ್ಟಿ ಕಾರ್ಯವು ಸುಸ್ಥಿರವಾಗಿ ನಡೆಯುವಂತೆಯೋ ಭೂಲೋಕದಲ್ಲಿ ಯಾರು ಈ ನಿನ್ನ ವ್ರತವನ್ನಾಚರಿಸುವರೋ ಅವರ ಭೋಗ ಭಾಗ್ಯಗಳನ್ನ ಪೂರೈಸು ಎಂದು ಕೇಳಲಾಗಿ ಆಗ ಶಿವನು ಅಂದದ್ದೇನೆಂದರೆ, ಬ್ರಹ್ಮನೇ, ಈ ವ್ರತ ಪ್ರಭಾವದಿಂದ ನೀನು ಮಾಡುತ್ತಿರುವ ಸೃಷ್ಟಿ ಕಾರ್ಯವು ಸುಸ್ಥಿರವಾಗುವುದು. ಭೂಲೋಕದಲ್ಲಿ ಯಾರು ಈ ವ್ರತವನ್ನ ಆಚರಿಸುವರು ಅವರು ಸಫಲ ಮನೋರಥರಾಗುವರು. ವೀರರು ಜಯಶಾಲಿಗಳಾಗಲು, ಮಕ್ಕಳಾಗದೆ ಬಳಲುತ್ತಿರುವ ನಾರಿಯರು ಸುಪುತ್ರರನ್ನ ಪಡೆಯುವರು. ಗರ್ಭಸ್ರಾವದಿಂದ ಬಳಲುತ್ತಿರುವ ನಾರಿಯರು ಸುಪುತ್ರರನ್ನ ಪಡೆದು ಧನ್ಯರಾಗುವರು. ವಿದ್ಯಾರ್ಥಿಗಳು ಧನಾರ್ಥಿಗಳು ಈ ವ್ರತವನ್ನ ಆಚರಿಸಿ ಸಫಲ ಮನೋರಥರಾಗುವರು. ವೀರರು ಜಯಶಾಲಿಗಳಾಗುವರು. ಒಟ್ಟಾರೆ ಶ್ರೀ ವರದಶಂಕರ ದೇವತಾ ವ್ರತ ಕಲಿಯುಗದಲ್ಲಿ ಕಲಿ ಕಲ್ಪತ ವೃಕ್ಷವಾಗಿರುತ್ತದೆ. ಹೀಗೆ ಶಿವನು ಹೇಳಿ ನಿಂತಲ್ಲಿಯೇ ಅಂತರ್ಧನಾದನು. ಅಂತಾಗ ಮತ್ತೆ ಷಣ್ಮುಖ ಸ್ವಾಮಿಯನ್ನ ಅಗಸ್ತ್ಯನು ಪ್ರಶ್ನೆ ಮಾಡುತ್ತಾನೆ ಅಂತಂದರೆ, ಷಣ್ಮುಖ ಸ್ವಾಮಿಯೇ, ಈಗ ಹೇಳಿದಂತಹ ಶ್ರೀ ವರದಶಂಕರ ವ್ರತದ ಕಥೆಯನ್ನ ಕೇಳಿ ಧನ್ಯನಾದೆನು, ಕೃತಾರ್ಥನಾದನೆ. ಆದರೆ ಆ ಕಥೆಯ ತೃಪ್ತಿ ಇನ್ನೂ ನನಗೆ ಸಾಲದಾಗಿದೆ. ಆದ್ದರಿಂದ ಮತ್ತಾರು ಯಾರು ಈ ಒಂದು ವ್ರತವನ್ನ ಮಾಡಿ ಇಹಪರ ಭೋಗ ಭಾಗ್ಯಗಳನ್ನ ಪಡೆದುಕೊಂಡು ಧನ್ಯರಾದಾರೋ ಅಂತಹ ಪುಣ್ಯಾತ್ಮರ ಒಂದು ಮತ್ತೊಂದು ಕಥೆಯನ್ನ ಹೇಳಿ ನನ್ನನ್ನ ಕೃತಾರ್ಥರನ್ನಾಗಿ ಮಾಡಬೇಕೆಂದು ಬೇಡಿಕೊಂಡಾಗ, ಆಗ ಷಣ್ಮುಖ ಸ್ವಾಮಿ ಅಗಸ್ತ್ಯನನ್ನ ಕುರಿತು, ಅಗಸ್ತ್ಯನೇ, ನಿನ್ನ ಅಪೇಕ್ಷೆಯಂತೆ ಮತ್ತೊಂದು ಕಥೆಯನ್ನ ಹೇಳುತ್ತೇನೆ ಕೇಳು. ಪೂರ್ವಕಾಲದಲ್ಲಿ ಕುಬೇರನೆಂಬುವನು ಲೋಕವಿಖ್ಯಾತಿಯಾಗಿದ್ದನು. ಅವನು ತಪಸ್ಸಿನಿಂದ ಬ್ರಹ್ಮನನ್ನ ಮೆಚ್ಚಿಸಿ ಮಹದೈಶ್ವರ್ಯವಾಗಿರ್ತಕ್ಕಂತಹ ಲಂಕಾರಾಜ್ಯವನ್ನ ಹಾಗೂ ಪುಷ್ಪಕವೆಂಬ ವಿಮಾನವನ್ನ ದಯಪಾಲಿಸಿಕೊಂಡು ನಾನಾ ರೀತಿ ಸಂಪತ್ತಿನ ಭೋಗ ಭಾಗ್ಯದ ವೈಭವದಲ್ಲಿ ಕಾಲ ಕಳೆಯುತ್ತಿದ್ದನು. ಅಂತಾಗಿ ಕಾಲಾನಂತರದಲ್ಲಿ ಆ ಶ್ರೀಲಂಕಾ ನಗರಕ್ಕೆ ಕೆಲವು ಪಾತಾಳ ಲೋಕದಿಂದ ರಾವಣನ ಬಂಧುಗಳಾದ ಕೆಲವು ರಕ್ಕಸರು ಭೂಲೋಕಕ್ಕೆ ಬಂದು ಲಂಕಾ ನಗರದ ಅಧಿಪತಿಯಾದ ಕುಬೇರನ ಐಶ್ವರ್ಯವನ್ನ ನೋಡಿ ಬೆರಗಾಗಿ, ಅಯ್ಯೋ ನಮ್ಮ ರಾವಣನಿಗೆ ಈ ಐಶ್ವರ್ಯ ಬರಬಾರದೆ ಎಂದು ಅಸೂಯೆ ಪಟ್ಟು ರಾವಣನ ಬಳಿಗೆ ಬಂದು ಇಂತಂದರು, ಓ ಬಂಧವಾದ ರಾವಣನೇ, ಭೂಲೋಕದಲ್ಲಿ ಲಂಕಾ ನಗರದ ಅಧಿಪತಿಯಾದ ಕುಬೇರನ ಐಶ್ವರ್ಯಕ್ಕೆ ಎಣೆಯೇ ಇಲ್ಲ. ಅವನ ಮುಂದೆ ನಮ್ಮ ಬಾಳು ನಿರರ್ಥಕ. ಬಲಶಾಲಿಗಳಾದ ನಾವು ದಾರಿದ್ರ್ಯದಲ್ಲಿ ಜೀವಿಸಬೇಕೇ? ಛೀ, ಈ ನಮ್ಮ ಹೀನಾಯ ಜೀವನಕ್ಕೆ ಧಿಕ್ಕಾರವಿರಲಿ ಎಂದು ನುಡಿಯಲಾಗಿ ಆಗ ರಾವಣನು ಅಂದದ್ದೇನೆಂದರೆ, ಬಂಧುಗಳೇ, ನೀವಾಡುವುದು ಯೋಗ್ಯವಾಗಿದೆ. ಆದರೆ ನಾವು ಪರರ ಸಂಪತ್ತನ್ನ ನೋಡಿ ಅಸೂಯಪಟ್ಟು ಆಸೆಗೊಳಗಾಗುವುದಕ್ಕಿಂತ ಅದಕ್ಕಿಂತ ಮಿಗಿಲಾದ ಸಾಮ್ರಾಜ್ಯವನ್ನ ಪಡೆಯುವ ಅಪೇಕ್ಷೆಯುಳ್ಳವಾಗಿ ಆ ಪ್ರಯತ್ನವನ್ನ ಮಾಡಬೇಕು. ಅಂತಹ ಮಹಾವೈಭವ ನಮಗೆ ದೊರೆಯಬೇಕಾದರೆ ನಾವು ಜಗದಾದಿ ದೇವನಾದ ಶ್ರೀ ಶಂಕರನ ಕುರಿತು ತಪಸ್ಸನ್ನಾಚರಿಸಬೇಕು. ಶಿವಾನುಗ್ರಹವಿಲ್ಲದೆ ಜಗತ್ತಿನಲ್ಲಿ ಯಾವನೂ ಸಂಪತ್ತಿನಿಂದ ಬಾಳಲಾರ. ಆದ್ದರಿಂದ ನಾನು ಆ ದೇವಾದಿ ದೇವರಾಗಿರ್ತಕ್ಕಂಥ ಶಿವನನ್ನ ತಪಸ್ಸಿನಿಂದ ಒಲಿಸಿ ಬೇಕಾದ ಸಂಪತ್ತನ್ನ ಪಡೆವೆನೆಂದು ನಿಶ್ಚಯಿಸಿ ರಾವಣನು ತಪಸ್ಸಿಗೆ ಹೋದನು. ಹಾಗಾದರೆ ಅವನು ಎಲ್ಲಿ ತಪಸ್ಸು ಮಾಡಿದಂದ್ರು ಅಗಸ್ತ್ಯನೇ ಷಣ್ಮುಖ ಸ್ವಾಮಿಯು ಹೇಳುತ್ತಾನೆ, ರಾವಣನು ಗೋಕರ್ಣ ಮಹಾಕ್ಷೇತ್ರಕ್ಕೆ ಬಂದು ಉಗ್ರ ತಪಸ್ಸನ್ನ ಮಾಡಿದನು. ಆದರೆ ಅವನ ಮೇಲೆ ಶಿವಕರುಣೆಯಾಗಲಿಲ್ಲ. ಹೀಗಾಗಿ ಆ ಒಂದು ಶಿವದರ್ಶನಕ್ಕಾಗಿ ಆ ರಾವಣನು ತನ್ನ ಸಿರಗಳನ್ನ ಕಡಿದು ಕಮಲ ಪುಷ್ಪಗಳಾಗಿ ಅರ್ಪಿಸಿದನು. ಆತ 10,000 ವರ್ಷ ಪರ್ಯಂತ ತಪಸ್ಸು ಮಾಡಿದರೂ ಅವನ ತಪಸ್ಸು ಫಲಿಸಲೇ ಇಲ್ಲ. ಇಂತಾಗಿ ಅವನ ಪೂರ್ವ ಕರ್ಮಾನುಸಾರವಾಗಿ ಅವನಿದ್ದಲ್ಲಿ ನಾರದೋತ್ತಮ ಮುನಿಯು ಬಂದಾಗ ಆಗ ರಾವಣನು ನಾರದರಿಗೆ ನಮಸ್ಕರಿಸಿ, ದೇವರ್ಷಿ ನಾರದರೇ, ತಮ್ಮ ದರ್ಶನದಿಂದ ಧನ್ಯನಾದೆ, ಕೃತಾರ್ಥನಾದೆ. ನಿಮ್ಮಂತಹ ಸಮಚಿತ್ತರಾದ ಸತ್ಪುರುಷರ ದರ್ಶನವು ದುರ್ಲಭ. ಮಹಾಮುನಿಗಳೇ, ನಾನಿಲ್ಲಿ ಬಹುದಿವಸಗಳಿಂದ ಕೈಲಾಸನಾಥನ ಕೃಪೆಗಾಗಿ ತಪಸ್ಸನ್ನಾಚರಿಸುತ್ತಿದ್ದೇನೆ. ಆದರೆ ನನ್ನ ಮೇಲೆ ಆ ಶಿವನ ಅನುಗ್ರಹವಾಗಲಿಲ್ಲ. ಅಂತಾಗಿ ನಾನು ಆ ಶಿವನ ದಯೆಗೆ ಪಾತ್ರನಾಗಬೇಕಾದರೆ ನನಗೆ ಬೇರೆ ಬೇರೆ ಯಾವುದಾದರೊಂದು ಉಪಾಯವಿದ್ದರೆ ನನಗೆ ಮಾರ್ಗದರ್ಶನ ಮಾಡಿರೆಂದು ಬೇಡಿಕೊಂಡಾಗ ಆಗ ನಾರದರು ಒಂದೊಂದೇನೆಂದರೆ, ರಾವಣೇಶ್ವರ, ನಿನ್ನ ಮನೋರಥ ಸಿದ್ಧಿಗೆ ಬೇರೊಂದು ಮಾರ್ಗವಿದೆ. ತಪಸ್ಸು ಹಾಗೂ ಯೋಗ ಮಾರ್ಗಗಳಿಂದ ಶಿವಾನುಗ್ರಹವಾಗುವುದಕ್ಕೆ ಬಹುಕಾಲ ಬೇಕು. ಆದ್ದರಿಂದ ನೀನು ತಪಸ್ಸನ್ನ ಬಿಟ್ಟು ಭಕ್ತಿಪೂರ್ವಕವಾಗಿ ಶ್ರೀ ವರದಶಂಕರ ವ್ರತವನ್ನಾಚರಿಸು. ಕೂಡಲೇ ನಿನಗೆ ಶಿವಾನುಗ್ರಹವಾಗುವುದು ಹಾಗೂ ನಿನ್ನ ಇಷ್ಟಾರ್ಥವೂ ಸಿದ್ಧಿಯಾಗುವುದು. ಆದ್ದರಿಂದ ನೀನು ಈ ಒಂದು ತಪಸ್ಸನ್ನ ಬಿಟ್ಟು ವರದಶಂಕರ ವ್ರತವನ್ನು ಮಾಡೆನ್ನಲಾಗಿ ಆಗ ರಾವಣೇಶ್ವರ ನಾರದರನ್ನ ಕುರಿತು ಮತ್ತೆ ಅಂದದ್ದೇನೆಂದರೆ, ದೇವಋಷಿ ನಾರದರೇ, ತಮ್ಮ ದರ್ಶನದಿಂದ ಧನ್ಯರಾದೆ. ನೀವು ಹೇಳಿದ ವರದಶಂಕರ ವ್ರತವನ್ನು ಯಾವ ರೀತಿಯಾಗಿ ಮಾಡಬೇಕು, ಅದರ ನೇಮ ನಿಯಮಗಳೆಂತು, ಅದರ ಎಲ್ಲ ಸವಿಸ್ತಾರವಾಗಿ ನನಗೆ ಹೇಳಬೇಕೆಂದು ಬೇಡಿಕೊಂಡಾಗ ಆಗ ನಾರದರು, ರಾವಣೇಶ್ವರ, ಈ ಒಂದು ಶ್ರೀ ವರದಶಂಕರ ವ್ರತವಿಧಾನವನ್ನು ಮೊದಲೊಂದು ಸಮಯದಲ್ಲಿ ವಿಷ್ಣು ಬ್ರಹ್ಮರಿಗೆ ಈ ರೀತಿಯಾಗಿ ಹೇಳಿದ್ದಾನೆ. ಪರಿಶುದ್ಧವಾದ ಸ್ಥಳದಲ್ಲಿ ಗೋಮಯದಿಂದ ಸಾರೆಣೆಯನ್ನು ಹಾಕಿ, ರಂಗವಲ್ಲಿಯಿಂದ ಅಲಂಕರಿಸಿ, ಮಧ್ಯದಲ್ಲಿ ಮಂಚವನ್ನ ಹಾಕಿ, ಅದರ ಮೇಲೆ ಅಕ್ಕಿಯನ್ನು ಹರವಿ, ಅಷ್ಟದಳ ಕಮಲ ಬೆರೆದು ಮಧ್ಯದಲ್ಲಿ ಒಂದು ತಾಮ್ರದ ಕಲಶವನ್ನ ಸ್ಥಾಪಿಸಿ, ಆ ಕಲಶದ ಮೇಲೆ ಒಂದು ಹರಿವಾದ ತಾಮ್ರದ ತಟ್ಟೆಯನ್ನಿಟ್ಟು ಅದರಲ್ಲಿ ಅಕ್ಕಿಯನ್ನು ಹರವಿ ಅಷ್ಟದಳ ಕಮಲವನ್ನ ಬರೆದು ಮಧ್ಯದಲ್ಲಿ ಬೆಳ್ಳಿಯ ಶ್ರೀ ವರದಶಂಕರ ಮೂರ್ತಿಯನ್ನ ಸ್ಥಾಪಿಸಬೇಕು. ಹಾಗೂ ಆ ಮೂರ್ತಿಯ ಅಷ್ಟ ದಿಕ್ಕುಗಳಲ್ಲಿ ಅಷ್ಟ ದಿಕ್ಪಾಲಕರನ್ನ ಹಾಗೂ ಉತ್ತರ ದಿಕ್ಕಿನಲ್ಲಿ ಅಂಬಿಕೆಯನ್ನ, ದಕ್ಷಿಣದಲ್ಲಿ ಮಹಾವಿಷ್ಣುವನ್ನ, ಮುಂಭಾಗದಲ್ಲಿ ನಂದಿಯನ್ನ, ಜಯ ಎಂಬ ದೇವತೆಯನ್ನ ಸ್ಥಾಪಿಸಿ ಶಾಸ್ತ್ರೋಕ್ತವಾಗಿ ವಿಧಿವತ್ತಾಗಿ ಶ್ರೀ ವರದಶಂಕರ ವ್ರತವನ್ನ ಮಾಡಿ ಆ ನಂತರ ಆ ಶಿವನಿಗೆ ಗೋಧಿ, ಸಜ್ಜಿಗೆ, ಸಕ್ಕರೆ, ತುಪ್ಪ, ದ್ರಾಕ್ಷಿ ಮೊದಲಾದವುಗಳಿಂದ ಮಾಡಿದಂತಹ ಮಧುರ ಪಾಕವನ್ನ ನೈವೇದ್ಯ ಮಾಡಬೇಕು. ಆಮೇಲೆ ಕಥಾಶ್ರವಣ ಮಾಡಿ ಮಂತ್ರಾಕ್ಷತಗಳನ್ನ ಚೆಲ್ಲಿ ಪೂಜೆ ಮುಗಿಸಬೇಕು. ಆ ನಂತರ ಆ ಶಿವನ ಪ್ರಸಾದವನ್ನ ಮೂರು ಭಾಗ ಮಾಡಿ, ಒಂದು ಭಾಗವನ್ನ ಆಚಾರ್ಯನಿಗೆ, ಎರಡನೇ ಭಾಗವನ್ನ ಕಥಾಯನ್ನ ಹೇಳಲು ಕೇಳಲು ಬಂದ ಯಾವತ್ತು ಜನರಿಗೆ ಹಂಚಿ, ಮೂರನೇ ಭಾಗವನ್ನ ಕಥೆಯನ್ನ ಹೇಳಿದಂತ ಎಲ್ಲ ಬಂಧು ಬಾಂಧವರಿಗೆ ಹಂಚಿ ತಾನೂ ಸೇವಿಸಿ ಸಂತುಷ್ಟನಾಗಬೇಕು. ತದನಂತರ ಪ್ರಸನ್ನನಾಗಿರ್ತಕ್ಕಂಥ ಶ್ರೀಮನ್ ವರದಶಂಕರ ದೇವರನ್ನ ಭಕ್ತಿಯಿಂದ ಸ್ತೋತ್ರ ಮಾಡಬೇಕು ಎಂದೆನ್ನಲಾಗಿ ಹೀಗೆ ಹೇಳಲು ನಾರದರ ಮಾತುಗಳನ್ನ ಕೇಳಿದಂತಹ ರಾವನು ನಂತರ ಅವರ ಆಶೀರ್ವಾದವನ್ನ ಪಡೆದು ಭಕ್ತಿ ಪೂರ್ವಕ ಹೃದಯಾನ್ನನಾಗಿ ಶ್ರೀಮನ್ ವರದಶಂಕರ ದೇವರ ವ್ರತವನ್ನ ಮಾಡಿದನು. ಆಗ ಶ್ರೀಮನ್ ವರದಶಂಕರ ದೇವರಾಗಿರ್ತಕ್ಕಂಥ ಪರಮಾತ್ಮನು ಶ್ರೀಮನ್ ವರದಶಂಕರ ದೇವನು ಪ್ರಸನ್ನನಾಗಿ ಅವನಿಗೆ ದಿವ್ಯ ವರಗಳನ್ನ ದಯಪಾಲಿಸಿದನು. ರಾವಣನು ಮಾನವರೆಂದಲ್ಲದೆ ಇತರ ಯಾವ ಪ್ರಾಣಿಗಳಿಂದಲೂ ಸಾಯದಂತೆ ಯಕ್ಷ ರಾಕ್ಷ ಕುಲಕ್ಕೆ ಒಡೆಯನಾಗಿ ಬಾಳುವಂತೆ 10,000 ವರ್ಷ ಚಿರಂಜೀವಿಯಾಗಿರುವಂತಹ ವರವನ್ನ ಪಡೆದನು. ಅಂತಹ ಅಮೋಘ ವರವನ್ನ ಪಡೆದು ರಾವಣನು ಆ ಸಂತೋಷದ ಸುದ್ದಿಯನ್ನ ತನ್ನ ತಾಯಿಯಾಗಿರ್ತಕ್ಕಂಥ ಕೈಕೇಸಿಯ ಬಳಿಗೆ ಬಂದು ತಿಳಿಸಿದನು. ಆ ಬಳಿಕ ಆ ವರಪ್ರಭಾವದಿಂದ ಗರ್ವಾಂಧರಾಗಿ ಭೂಲೋಕಕ್ಕೆ ಬಂದು ತನ್ನ ಸಕಲ ಸೈನ್ಯದೊಡನೆ ಕುಬೇರನ ಅಧಿಪತ್ಯಕ್ಕೆ ಒಳಗಾಗಿರ್ತಕ್ಕಂಥ ಲಂಕಾನಗರವನ್ನ ಮುತ್ತಿ ಯುದ್ಧದಲ್ಲಿ ಕುಬೇರನನ್ನ ಸೋಲಿಸಿ ಲಂಕಾ ರಾಜ್ಯದ ಸಿಂಹಾಸನವನ್ನ ಆರೋಹಣ ಮಾಡಿ ಸಕಲ ವೈಭವದಲ್ಲಿ ಮೆರೆದನು. ಇಂತಿರಲು ಪ್ರತಿ ತಿಂಗಳಿಗೊಮ್ಮೆ ತಪ್ಪದೇ ಅವನು ಶ್ರೀಮನ್ ವರದಶಂಕರ ಕಥೆಯ ವ್ರತವನ್ನು ಮಾಡುತ್ತಾ ಚಿರಸುಖಿ ಭೋಗದಲ್ಲಿ ಕಾಲ ಕಳೆದನು. ಹೀಗಿರುತ್ತಿರಲು ಮತ್ತೆ ಷಣ್ಮುಖ ಸ್ವಾಮಿಯನ್ನ ಅಗಸ್ತ್ಯನು ಪುನಃ ಪ್ರಶ್ನೆ ಮಾಡುತ್ತಾನೆ. ಷಣ್ಮುಖ ದೇವನೇ, ಲಂಕೆಯನ್ನ ಜಯಿಸಿ, ರಾವಣನು ಲಂಕೆಯನ್ನ ಜಯಿಸಿ ಮುಂತಾದ ಕಥೆಯನ್ನ ಸವಿಸ್ತಾರವಾಗಿ ಹೇಳಬೇಕೆಂದು ಬೇಡಿಕೊಂಡಾಗ ಆಗ ಮುಂದೆ ಆ ಕಥೆಯನ್ನ ಮುಂದುವರಿಸುತ್ತಾ ಷಣ್ಮುಖ ಸ್ವಾಮಿಯು ಕುಬೇರನು ತನ್ನ ರಾಜೇಶ್ವರ್ಯವನ್ನೆಲ್ಲ ಕಳೆದುಕೊಂಡು ದಿಕ್ಕಿಲ್ಲದವನಾಗಿ ಭೂಮಿಯಲ್ಲೆಲ್ಲ ಸಂಚಾರ ಮಾಡತೊಡಗಿದನು. ನಂತರ ಕಾಲಾನಂತರದಲ್ಲಿ ಮನುಷ್ಯನೊಳಗೆ ಈ ರೀತಿಯಾಗಿ ಆಲೋಚಿಸಿದನು, ನನಗೆ ಈ ದುಃಖವು ಏಕೆ ಪ್ರಾಪ್ತವಾಯಿತು? ನಾವು ಮಾಡಿರುವ ಪೂರ್ವ ಕರ್ಮಾನುಸಾರವಾಗಿ ನಮಗೇನು ಪ್ರಾಪ್ತವಾಯಿತು? ದಾರಿದ್ರ್ಯನಾದವನನ್ನ ಜಗತ್ತಿನಲ್ಲಿ ಯಾವನು ಮಾತನಾಡಿಸುತ್ತಾನೆ? ಯಾರು ಮಾತನಾಡಿಸದಿದ್ದರೇನು? ನಾನೀ ಸಮಯದಲ್ಲಿ ಶರಣಾಗತ ರಕ್ಷಕನಾಗಿರ್ತಕ್ಕಂಥ ಶಿವನನ್ನ ಮೊರೆ ಹೊಕ್ಕಲ್ಲಿ ಆ ದಯಾಮಯಿ ನನ್ನನ್ನು ತಿರಸ್ಕರಿಸಲಾ ಎಂದು ಮನಸ್ಸಿನಲ್ಲಿ ನಿಶ್ಚಯಿಸುತ್ತಾ ಲಂಕಾಸಿರಿಗಿಂತಲೂ ಮಿಗಿಲಾದ ಸಂಪತ್ತನ್ನ ಬೇಡುವೆನೆಂದು ನಿಶ್ಚಯಿಸಿ ಕೈಲಾಸ ಪರ್ವತದ ಉಪವನ ಮಧ್ಯಕ್ಕೆ ತಪಸ್ಸಿಗಾಗಿ ಹೋದನು. ಅವನು ಬಹುಕಾಲದವರೆಗೆ ಅಲ್ಲಿ ತಪಸ್ಸನ್ನು ಮಾಡಿದನು. ಆದರೆ ಅವನ ಮೇಲೆ ಶಿವನ ಕರುಣೆಯಾಗಲೇ ಇಲ್ಲ. ಹೀಗಿರುತ್ತಿರಲು ಅವನ ಪುಣ್ಯ ಯೋಗದಿಂದ ಅವನಿದ್ದಲ್ಲಿಯೇ ದಧೀಚಿ ಎಂಬ ತಪೋಸೋತ್ತಮ ಮುನಿಯು ಬಂದಾಗ ಕುಬೇರನು ಆ ತಪೋಸೋತ್ತಮ ಮುನಿಯ ನಮಸ್ಕಾರಗಳನ್ನ ಮಾಡಿ, ಮುನಿ ಸರ್ವೋತ್ತಮರೇ, ತಮ್ಮ ದರ್ಶನದಿಂದ ಧನ್ಯನಾದೆ. ನಿಮ್ಮಂತ ಸತ್ಪುರುಷರ ದರ್ಶನವು ದುರ್ಲಭ. ನಾನಿಲ್ಲಿ ಮಹಾಮುನಿಗಳೇ, ನಾನಿಲ್ಲಿ ಬಹು ದಿವಸಗಳಿಂದ ಕೈಲಾಸನಾಥಗೆ ಜಪಯಾಗ ತಪಸ್ಸನ್ನು ಆಚರಿಸುತ್ತಿದ್ದೇನೆ. ಆದರೆ ಪರಶಿವನ ಅನುಗ್ರಹ ನನಗೆ ಆಗಲಿಲ್ಲ. ಆದ್ದರಿಂದ ಮುನಿ ಸರ್ವೋತ್ತಮರೇ, ಹೇಳಿ ಅಷ್ಟು ಬೇಗನೆ ಶಿವನ ಕೃಪೆಗೆ ಪಾತ್ರನಾಗಿ ಅಷ್ಟೆಲ್ಲ ಐಶ್ವರ್ಯವನ್ನು ಆ ರಾವಣನು ಹೇಗೆ ಪಡೆದನು, ಅದಕ್ಕಾಗಿ ಅವನೇನು ಮಾಡಿದನು ಎಂದೆನ್ನಲಾಗಿ ಭಕ್ತಿಯಿಂದ ಭಕ್ತಿ ನಮ್ರನಾಗಿರ್ತಕ್ಕಂಥ ಕುಬೇರನನ್ನ ಕಂಡು ಆಗ ದಧಿಚಿಯೊಂದದ್ದೇನೆಂದರೆ, ಕುಬೇರನೇ, ನಾರದರ ಉಪದೇಶದಂತೆ ಗೋಕರ್ಣ ಮಹಾಕ್ಷೇತ್ರದಲ್ಲಿ ರಾವಣನು ಶ್ರೀಮನ್ ವರದಶಂಕರ ದೇವನ ವ್ರತಾಚರಣೆಯನ್ನು ಭಕ್ತಿಯಿಂದ ಮಾಡಿ ಲೋಕದಲ್ಲಿ ಅಜಿಂಕ್ಯ ಇಲ್ಲವನಾಗಿರುವಂತಹ ವರವನ್ನು ಪಡೆದಲ್ಲದೆ ಸಾಮ್ರಾಜ್ಯಕ್ಕೂ ದೊರೆಯುವಾದನು. ಅಂದಿನಿಂದ ಅವನು ತಿಂಗಳಿಗೊಮ್ಮೆ ತಪ್ಪದೇ ಶ್ರೀ ವರದಶಂಕರ ವ್ರತವನ್ನ ಆಚರಿಸುತ್ತಾನೆ. ನಾನು ಆ ಕೆಲಸಕ್ಕೆ ಹೋಗಿ ಆ ಒಂದು ವ್ರತವನ್ನ ಪೂರ್ತಿ ಮಾಡಿ ನೀನಿಲ್ಲಿ ತಪಸ್ಸು ಮಾಡುತ್ತಿರುವುದನ್ನು ಕೇಳಿ ನಿನ್ನ ದರ್ಶನಾರ್ಥವಾಗಿ ಬಂದಿರುವೆನು. ನೀನಿಲ್ಲಿ ತಪಸ್ಸು ಮಾಡುತ್ತಿರುವ ಉದ್ದೇಶವೇನೆಂದು ಕೇಳಲಾಗಿ ಆಗ ಆ ಕುಬೇರನು ಅಂದದ್ದೇನೆಂದರೆ, ಮುನಿ ಸರ್ವೋತ್ತಮನೇ, ನಾನು ಲಂಕಾಸಿರಿಗಿಂತಲೂ ಮಿಗಿಲಾದ ಸಾಮ್ರಾಜ್ಯವನ್ನ ಪಡೆಯಬೇಕೆಂಬ ಮನೋಭಿಲಾಷೆಯಿಂದ ಶಿವನನ್ನ ಕುರಿತು ತಪಸ್ಸನ್ನ ಆಚರಿಸುತ್ತಿದ್ದೇನೆ.
ಕೈ ಬಿಡು, ಕೈ ಬಿಡು.
ಆದರೆ ನನ್ನ ಮೇಲೆ ಶಿವನ ಕೃಪೆಯಾಗಲಿಲ್ಲ.
ಕೈಯನ್ನು
ಮಹಾಮುನಿಗಳೇ, ನಾನವನ ದಯೆಗೆ ಪಾತ್ರನಾಗಬೇಕಾದರೆ ನನಗೆ ಯಾವುದಾದರೂ ಮಾರ್ಗದರ್ಶನ ಹೇಳಿರೆಂದು ಬೇಡಿಕೊಂಡಾಗ ಆಗ ದದಿಚಿಯು ಶ್ರೀಮನ್ ವರದಶಂಕರ ದೇವನ ವ್ರತವನ್ನ ಆ ಒಂದು ಕುಬೇರನಿಗೆ ಸಂಪೂರ್ಣವನ್ನ ತಿಳಿಸಿ ಹೊರಟು ಹೋದನು. ಆ ಬಳಿಕ ಕುಬೇರನು ಭಕ್ತಿಯಿಂದ ಇರ್ತಕ್ಕಂಥ ವಸ್ತುಗಳನ್ನ ಸಂಹಿತೆಗಳನ್ನ ಸೇರಿಸಿಕೊಂಡು ಶ್ರೀಮನ್ ವರದಶಂಕರ ದೇವರ ವ್ರತವನ್ನ ಆಚರಿಸಿ ಭಕ್ತಿಯಿಂದ ಪೂಜೆಯನ್ನ ಮಾಡಿದನು, ಕಥಾಶ್ರವಣ ಮಾಡಿದನು, ಕೊನೆಗೆ ನೈವೇದ್ಯವನ್ನ ಅರ್ಪಿಸಿದನು. ಆಗ ಭಕ್ತಿ ಪ್ರಿಯನಾಗಿರ್ತಕ್ಕಂಥ ಶ್ರೀಮನ್ ವರದಶಂಕರ ದೇವನು ಪ್ರತ್ಯಕ್ಷನಾದನು. ಜಯ ಮಂಗಲಂ ಜಯ
ಜಯ ನಮಃ ಪಾರ್ವತಿ ಪದೇ ಶಿವ ಹರ ಹರ ಮಹಾದೇವ.
ಪ್ರತ್ಯಕ್ಷನಾಗಿರ್ತಕ್ಕಂತಹ ಶ್ರೀಮನ್ ವರದಶಂಕರ ದೇವನ ಪಾದಾರವಿಂದಗಳಿಗೆ ಕುಬೇರನು ನಮಸ್ಕರಿಸುತ್ತಾ ಇದ್ದಂತಹ ಸಂದರ್ಭದಲ್ಲಿ ಆಗ ಶ್ರೀಮನ್ ವರದಶಂಕರ ದೇವನು ಕುಬೇರನ ಕುರಿತು, ಕುಬೇರನೇ, ಅಗೋ ಉತ್ತರ ದಿಕ್ಕಿನಲ್ಲಿ ನಿನಗಾಗಿ ಅಲಕ ಎಂಬ ಪಟ್ಟಣವು ನಿರ್ಮಿತವಾಗಿದೆ. ನೀನು ಅಲಕಾ ಸಾಮ್ರಾಜ್ಯದ ಪಟ್ಟವನ್ನೇರಿ ದಿಶಾಧಿಪತಿಯಾಗಿ, ಯಕ್ಷರಾಜ ಕುಲಕ್ಕೆ ಒಡೆಯನಾಗಿ, ನವನಿಧಿಗಳ ಸ್ವಾಮಿಯಾಗಿ, ಅಜರಾಮರನಾಗಿ, ಚಿರಕಾಲ ದಿವ್ಯ ಭೋಗಿಯಾಗು. ಇದು ನಿನಗೆ ಶ್ರೀ ವರದಶಂಕರನ ಶುಭಾಶೀರ್ವಾದ, ಶುಭಾನುಗ್ರಹ. ಕಲಿಯುಗದ ಪ್ರಾಬಲ್ಯದಿಂದ ಯಾವ ಪಾಪಕರ್ಮ ನಿರತನಾದ ಪ್ರಾಣಿಗಳ ದುಃಖದ ಕಡೆಗೆ ಮಾಡುವ ಉಪಾಯವೆಂದರೆ ಶ್ರೀಮನ್ ವರದಶಂಕರ ವಿಧಾನವಾಗಿದೆ. ಆದ್ದರಿಂದ ನಿನ್ನ ಮೇಲೆ ದೇವ ದಾನ ಮಾನವರ್ಯಾರೂ ನಿನ್ನನ್ನು ಗೆಲ್ಲಲಾರರು ಎಂದು ವರಪ್ರದಾನ ಮಾಡಿ ಶಿವನು ನಿಂತಲ್ಲಿಯೇ ಅಂತರ್ಧನಾದನು. ಅಂತಾಗಲ ಆ ಶಿವನಿತ್ತ ವರಪ್ರಭಾವದಿಂದ ಕುಬೇರನು ಉತ್ತರ ದಿಕ್ಕಿನಲ್ಲಿ ಇಂದಿಗೂ ಕೂಡ ಮಹದೈಶ್ವರ್ಯುಕ್ತನಾಗಿ, ರಾಜಾಧಿಪತಿಯಾಗಿ, ನವನಿಧಿಗಳ ಸ್ವಾಮಿಯಾಗಿ, ಅಜರಾಮರನಾಗಿ, ಚಿರಕಾಲ ದಿವ್ಯಭೋಗಿಯಾಗಿ ಇಂದಿಗೂ ಕೂಡ ಮೆರೆಯುತ್ತಿದ್ದಾನೆ. ಅಷ್ಟೆಲ್ಲ ಐಶ್ವರ್ಯವು ಅವನಿಗೆ ಶ್ರೀ ವರದಶಂಕರ ವ್ರತಾಚರಣೆಯಿಂದ ಪ್ರಾಪ್ತವಾಗಿದೆ. ಆದ್ದರಿಂದ ಈ ಒಂದು ಭೂಮಿಯ ಮೇಲೆ ಯಾರು ಭಕ್ತಿಯಿಂದ ಶ್ರೀ ವರದಶಂಕರ ವ್ರತವನ್ನು ಆಚರಿಸುವರೋ ಅವರು ಇಹಪರ ಭೋಗ ಭಾಗ್ಯಗಳನ್ನ ಪಡೆದು ಧನ್ಯರಾಗುವರು ಎಂಬಲ್ಲಿಗೆ ಶ್ರೀಮನ್ ವರದಶಂಕರ ದೇವತಾ ಕಥಾ ದ್ವಿತೀಯಾಧ್ಯಾಯ ಸಮಾಪ್ತಿ. ಜಯಮಂಗಲಂ ಜಯ
ಜಯ ನಮಃ ಪಾರ್ವತಿ ಪದೇ ಶಿವ ಹರ ಹರ ಮಹಾದೇವ.
ಹರ ಓಂ ಸಜ್ಜೋ ಜಾತಂ ಪೂಜೆ ಮಾಡಿ. ಸಜ್ಜಾಜಾತಂ ಪ್ರಪದ್ಯಾಮಿ ಸಜ್ಜಾಜಾತಾಯ ವೈ ನಮೋ ನಮಃ. ಭವೆ ಭವೆ ನಾತಿ ಭವೆ ಭವಸುಮಾನ್ ಭವಾದ್ಭವಾಯ ನಮಃ ವಾಮದೇವಾಯ ನಮಃ ಜ್ಯೇಷ್ಠಾಯ ನಮಃ ಶ್ರೇಷ್ಠಾಯ ನಮಃ ರುದ್ರಾಯ ನಮಃ ಬಲಾಯ ನಮಃ ಬಲವಿಕರಣಾಯ ನಮಃ ಬಲಪ್ರಥಮನಾಯ ನಮಃ ಸರ್ವಭೂತದಮನಾಯ ನಮಃ ಮನೋನ್ಮನಾಯ ನಮಃ ಅಘೋರೇಭ್ಯೋ ಅಘೋರಭ್ಯ ಘೋರಘೋರತರೇಭ್ಯಃ ಸರ್ವ ಸರ್ವೇಭ್ಯ ನಮಸ್ತೆ ಅಸ್ತು ರುದ್ರರೂಪೇಭ್ಯಃ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹೇ ಶ್ರೀಮನ್ವರದಶಂಕರ ದೇವಾಯ ನಮೋ ನಮಃ. ಯೋಪಾಂ ಪುಷ್ಪಂ ಯೋಪಾಂ ವೇಲಾಂ ಪುಷ್ಪವಾನ್ ಪ್ರಜಾವಾನ್ ಪಶೂನಾಂ ಭವತಿಃ ವನಸ್ಪತಿರಸೋಪೇತಕಂ ದಡ್ಡೋ ಧೂಪ ಉತ್ತಮಃ. ಆಗ್ರಯೇ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಮ ಧೂಪಂ ದರ್ಶಯಾಮಿ. ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ. ಕರ್ಪೂರ ನಿರ್ಮಿತ ದೀಪಂ ದರ್ಶಯಾಮಿ. ಓಂ ನಮೋ ಭಗವತೆ ಶ್ರೀಮನ್ವರದಶಂಕರ ದೇವಾಯ ನಮಃ. ಕರ್ಪೂರ ನಿರಾಂಜನಂ ಸಮರ್ಪಯಾಮಿ. ಶ್ರೀಕಂಠಾನಾದಂ ಕೃತ್ವಾ ನೈವೇದ್ಯಂ ಸರ್ವಶೋಪೇತಂ ದಧಿಕ್ಷೀರಕೃತಪೇತಂ ಮಹಾಪ್ರಸಾದ ನೈವೇದ್ಯಂ ಸಮರ್ಪಯಾಮಿ. ಶಂಭವೇ ನಮೋ ನಮಃ. ಭೋಗೀಫಲ ಸಂಯುಕ್ತಂ ನಾಗಬಲಲೇತಂ ಕರ್ಪೂರಚೂರ್ಣ ಸಂಯುಕ್ತಂ ತಾಂಬೂಲಾದ್ಯಂತವ ವಿಶೇಷಾರ್ಘ್ಯಂ ಸಮರ್ಪಯಾಮಿ. ಶಂಭವೇ ನಮೋ ನಮಃ. ಹಿರಣ್ಯಗರ್ಭಗರ್ಭಸ್ಥಂ ಹೇಮಬೇಜೋ ವಿಭಾವಲೋ ಅನಂತ ಪುಣ್ಯಂ ಫಲಂ ಪ್ರಯಚ್ಛಾಮಿ ಪ್ರಸಿದ ಪರಮೇಶ್ವರಃ. ದಕ್ಷಿಣಂ ಸಮರ್ಪಯಾಮಿ. ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ಸುರೇಶ್ವರಂ ಯಾವತ್ ಪೂಜಿತೆ ಮಹಾದೇವ ಪರಿಪೂರ್ಣಂ ತದಾಸ್ತುತು. ಓಂ ಪ್ರಕೃಷ್ಟ ಪಾಪನಾಶಾಯ ಪ್ರಕೃಷ್ಟ ಫಲಸಿದ್ಧಯೇ ಪ್ರದಕ್ಷಿಣಂ ಕರೋಮೀಶ ಕಾರ್ಯಸಿದ್ಧರ್ಥಂ ಚ ಯಾನಿ ಕಾನಾಯಶ್ಚ ಪಾನಾನಿ ಜನ್ಮಾಂತರೇ ಕೃತಾನಿ ಚ ತಾನಿ ತಾನಿ ವಿನಶ್ಯತೆ ಪ್ರದಕ್ಷಿಣಂ ಪದೇ ಪದೇ. ಓಂ ನಮೋ ಭಗವತೆ ನಮಃ ಶಿವಾಯ ಶಾಂತಾಯ ನಮಃ ಸೋಮಾಯ ನಮಃ ಶಮೋ ಕಲ್ಯಾಣ ಪತಯೇ ನಮೋ ನಮಃ. ನಮೋ ಹಿರಣ್ಯಬಾಹುವೇ ಹಿರಣ್ಯವರ್ಣಾಯ ಹಿರಣ್ಯರೂಪಾಯ ಹಿರಣ್ಯಪತಯೇ ಅಂಬಿಕಾಪತಯೇ ಉಮಾಪತಯೇ ನಮೋ ನಮಃ. ಹರ ಓಂ ಹರ ಶಂಭು ಮಹಾದೇವ ವಿರೂಪಾಕ್ಷ ತ್ರಲೋಚನೆ ದಯಾ ಸಿಂಧು ದೀನಬಂಧು ರಕ್ಷ ರಕ್ಷ ಮಹೇಶ್ವರ ಮಾಯಾ ಸಮುದ್ರ ಪತಿತಮನಂತಂ ಕಲುಷಯಾನಾಂ ಮಾಯಾಮುದ್ದರ ಮಹೇಶ್ವರ ಭಕ್ತ್ಯಾಂ ವತ್ಸಲ ಪರಮೇಶ್ವರ ಪಾರ್ವತಿ ಪರಮೇಶ್ವರ ಹರ ಹರ ಮಹಾದೇವ. ಜಯ ಮಂಗಲಂ ಜಯ ನಮಃ
ಮಂಗಲಂ ಜಯ ನಮಃ ಪಾರ್ವತಿ ಪತಯೇ ಶಿವ ಹರ ಹರ ಮಹಾದೇವ್.
ಜಯ ಮಂಗಲಂ ಜಯ ನಮಃ ಪಾರ್ವತಿ
ಪಾರ್ವತಿ ಪತಯೇ ಶಿವ ಹರ ಹರ ಮಹಾದೇವ್.
ಜಯ ಮಂಗಲಂ ಜಯ ನಮಃ.
ಜಯ ನಮಃ ಪಾರ್ವತಿ ಪತಯೇ ಶಿವ ಹರ ಹರ ಮಹಾದೇವ್.
ಓಕೆ, ಈ ಥರ ಈ ಒಂದು ಮಹಾಪೂಜೆಯನ್ನು ನೋಡಿದ ನಿಮ್ಮೆಲ್ಲರಿಗೆ ಈ ಪೂಜೆದ ಒಂದು ಕೃಪಾ ಆಶೀರ್ವಾದ ನಿಮಗೂ ಆಗಲಿ. ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೊಂಡಿನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿರಿ. ನೀವೇನಾದರೂ ನಮಗೆ ಇದ್ರ ಬಗ್ಗೆ ಹೇಳೋದಿದ್ರೆ, ಏನಾದರೂ ಕೇಳೋದಿದ್ರೆ ಕಮೆಂಟ್ ಮಾಡಿರಿ. ಇದೇ ಥರ ಇನ್ನೊಂದು ಯಾವುದೋ ಒಂದು ವಿಶೇಷ ದೇವಾಲಯ, ಇಂಥ ಒಂದು ಪವಿತ್ರ ಒಂದು ಕ್ಷೇತ್ರದೊಳಗೆ ಮತ್ತೊಂದು ಆ ಕ್ಷೇತ್ರದ ವಿಡಿಯೋ ನಿಮಗೆ ಮುಂದಿನ ಒಂದು ವಿಡಿಯೋದೊಳಗೆ ಹಾಕ್ತೀನಿ. ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೆ ಧನ್ಯವಾದಗಳು. ನಮಸ್ಕಾರ.